ಹಾಸನದ ಹಿರಿಯ ವಕೀಲರಾಗಿದ್ದ ದಿವಂಗತ ಶ್ರೀ ಅನಂತರಾಮಯ್ಯನವರೇ ಇದು ಅವರ ವೃತ್ತಿ ಜೀವನದಲ್ಲಿ ನಡೆದ ಸತ್ಯಕಥೆಯೆಂದು ದಶಕಗಳ ಹಿಂದೆ ನನಗೆ ಹೇಳಿದ್ದರು. ಅವರ ಮನೆಯ ಮುಂದಿದ್ದ ನಾಲ್ಕು ತೆಂಗಿನ ಮರಗಳನ್ನು ತೋರಿಸಿದ್ದು ಇನ್ನೂ ನನ್ನ ಕಣ್ಣಿನ ಮುಂದೆ ಕಾಣುತ್ತಿದೆ. ಏಪ್ರಿಲ್ ತಿಂಗಳ ಬೇಸಿಗೆ. ಸೂರ್ಯ ಇನ್ನೂ ಹಂತ ಹಂತವಾಗಿ ಮೇಲೇರುತ್ತಿದ್ದಾನೆ. ಅರಸೀಕೆರೆಪುರದ ನ್ಯಾಯಾಲಯದ ಆವರಣ ಕಕ್ಷಿದಾರರ, ಛಾಪಾಕಾಗದ ಮಾರುವವರ, ಶಾನುಭೋಗರುಗಳ, ಫೂಟ್ ಲಾಯರುಗಳ ಹಾಗೂ ಹಲವು ವಿಧದ ಜನಗಳ ಜಾತ್ರೆ ನೆರೆದಿದೆ. ಅಲ್ಲಲ್ಲಿ ಬೆಳೆದಿರುವ ಮರಗಳ ನೆರಳಲ್ಲಿ ಕೆಲವರು, ನೆರಳು ಸಿಗದೆ ತಮ್ಮ ತಮ್ಮ ಕೊಡೆಗಳ ಕೆಳಗೆ ಕೆಲವರು, ಕೊಡೆಯೂ ಇಲ್ಲದೆ ಬಿಸಿಲಲ್ಲೇ ಬೇಯುತ್ತ ಕೆಲವರು ಕುಳಿತೋ ನಿಂತೋ ತಮ್ಮ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ನ್ಯಾಯಾಲಯದ ಆವರಣ ಹಲವರಿಗೆ ಜೀವನೋಪಾಯದ ಕಾರ್ಯಕ್ಷೇತ್ರವಾದರೆ ಇನ್ನು ಕೆಲವರಿಗೆ ಜೀವನ್ಮರಣದ ಆಟದ ಮೈದಾನ. ಚನ್ಯಾನಾಯ್ಕ ಹಾಗೂ ಅವನ ಕುಟುಂಬದ ಐವರು ಸದಸ್ಯರು ಶಾನುಭೋಗರ ಜೊತೆ ವಕೀಲ ಅನಂತಯ್ಯನವರ ಬರುವಿಗಾಗಿ ಕಾಯುತ್ತಿದ್ದಾರೆ. ಹೌದು, ಯಾರೀ ಚನ್ಯಾನಾಯ್ಕ? ಎರಡು ದಿನಗಳಿಂದ ತಿನ್ನಲು ಏನೂ ಕಾಣದೆ ಬೆನ್ನಿಗಂಟಿದ ಹೊಟ್ಟೆಯ, ಸುಕ್ಕು ಹಿಡಿದ ಚರ್ಮದ, ಹಲವು ದಿನಗಳಿಂದ ಕ್ಷೌರ ಕಾಣದ ಚುಚ್ಚುಗಡ್ಡದ ಕೋಲುಮುಖದವನು. ಸೊರಕಲು ಮೈಗೆ ಸ್ನಾನ ಕಾಣಿಸಿ ವಾರಗಳಾಗಿರಬಹುದು. ಆ ಮೈ ಕಾಣುವಂತೆ ಅಲ್ಲಲ್ಲಿ ಹರಿದ ಕೊಳಕು ಅಂಗಿ. ಅವನ ವೇಷಕ್ಕೆ ಒಪ್ಪುವಂಥ ನೋಟದ ಅವನ ಕುಟುಂಬದ ಸದಸ್ಯರು. ಒಟ್ಟಾರೆ ಮೇಲ್ನೋಟಕ್ಕೆ ಚನ್ಯಾನಾಯ್ಕ ಹಾಗೂ ಅವನ ಕುಟುಂಬದವರು ತುಚ್ಛರು. ಸಮಾಜದ ವರ್ಗೀಕರಣದಲ್ಲಿ ಇವರು ಎಲ್ಲೂ ಸಲ್ಲದವರು. ಜೀವನದ ಕಷ್ಟಕೋಟಲೆಗಳನ್ನು ಅನುಭವಿಸಲೆಂದೇ ಸೃಷ್ಟಿಯಾದವರು.
ತಮ್ಮ ಕಷ್ಟ ಪರಿಹಾರಕ್ಕಾಗಿ ಶಾನುಭೋಗರ ಸಲಹೆಯಂತೆ ಹಾಸನ ನಗರದಿಂದ ಬರುವ ವಕೀಲ ಅನಂತಯ್ಯನವರಿಗಾಗಿ ಕಾದು ನಿಂತವರು. ತಪ್ಪದೆ ಸಮಯಕ್ಕೆ ಸರಿಯಾಗಿ ಬರುವ ವಕೀಲ ಅನಂತಯ್ಯನವರ ಲ್ಯಾಂಬ್ರಿಟಾ ಸ್ಕೂಟರ್ ಹಾಸನ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳ ಆವರಣಗಳಲ್ಲೂ ಚಿರಪರಿಚಿತ. ನೀಲಿ ಬಣ್ಣದ ಲ್ಯಾಂಬ್ರಿಟಾ ಅರಸೀಕೆರೆ ನ್ಯಾಯಾಲಯದ ಆವರಣದೊಳಗೆ ಬರುವಿಕೆ ಚನ್ಯಾನಾಯ್ಕನ ಮುಖದಲ್ಲಿ ಒಂದು ಭರವಸೆಯ ನಗೆ ಮೂಡಿಸಿತು. ಸ್ಕೂಟರ್ ನಿಲ್ಲಿಸಿ ಪರಿಚಯವಿದ್ದ ಶಾನುಭೋಗರ ಕಡೆ ನಡೆದರು ವಕೀಲ ಅನಂತಯ್ಯ. ಅಗಲವಾದ ಹಣೆ, ಹಣೆಯ ಹಿಂದೆಯೇ ಶಾರದೆಯನ್ನು ಮುಚ್ಚಿಟ್ಟ ಸಂಕೇತವಾಗಿ ಧರಿಸಿದ ಕುಂಕುಮ, ಸುಮಾರು 40ರ ಪ್ರಾಯದ 6 ಅಡಿ ಎತ್ತರದ ಸ್ಫುರದ್ರೂಪಿ ಯುವಕ. ಜಿಲ್ಲೆಯಲ್ಲೇ ಹೆಸರು ಮಾಡಿದ್ದ ವಕೀಲರು ಕಡತ ಕೈಗೆತ್ತಿಕೊಂಡರೆಂದರೆ ಕಕ್ಷಿದಾರರಿಗೆ ದಾವೆ ಗೆದ್ದಂತೆಯೇ ಭಾವನೆ. ಹಾಸನ ನಿವಾಸಿಯಾದ ವಕೀಲ ಅನಂತಯ್ಯನವರು ಹಾಸನ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ನ್ಯಾಯಾಲಯಗಳಿಗೂ ಕೇಸು ನಡೆಸಲು ಹೋಗುವುದುಂಟು. ಈ ದಿನ ಅರಸೀಕೆರೆ ನ್ಯಾಯಾಲಯದಲ್ಲಿ ಅವರ ದಾವೆಗಳು ನಡೆಯುವುದಿತ್ತು. ಶಾನುಭೋಗರು ಮತ್ತು ವಕೀಲ ಅನಂತಯ್ಯನವರು ಪರಸ್ಪರ ನಮಸ್ಕಾರ ಪ್ರತಿ ನಮಸ್ಕಾರಗಳನ್ನು ಕೊಟ್ಟು ಸ್ವೀಕರಿಸಿದರು. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಚನ್ಯಾನಾಯ್ಕನನ್ನು ತೋರಿಸಿ ವಕೀಲರಿಗೆ ಪರಿಚಯಿಸಿದರು. ಬಡವ, ದೊಡ್ಡ ಕುಟುಂಬ, 3 ಎಕರೆ ಜಮೀನಿನ ಒಡೆಯ. ಕಷ್ಟದಿಂದಲಾದರೂ ನಡೆಯುತ್ತಿದ್ದ ಕುಟುಂಬಕ್ಕೆ ಈಗ ಸಿಡಿಲಿನಂತೆ ಬಂದೆರಗಿದ ಕೇಶವ ಶೆಟ್ಟರ ಬೆದರಿಕೆ. ಯಾವುದೋ ಸಂದರ್ಭದಲ್ಲಿ ಶೆಟ್ಟರಿಂದ ಪಡೆದಿದ್ದ 150 ರೂಪಾಯಿ ಸಾಲ ಎರಡೇ ವರ್ಷದಲ್ಲಿ ಬಡ್ಡಿ ಸೇರಿ 500ಕ್ಕೇರಿದೆ. ಯಾವ ಯಾವುದೋ ಖಾಲಿ ಪತ್ರಗಳಿಗೆ ಹೆಬ್ಬೆಟ್ಟು ಒತ್ತಿಸಿಕೊಂಡಿದ್ದು ಅಲ್ಲದೆ ಜಮೀನಿನ ಅಸಲಿ ಪತ್ರಗಳನ್ನೂ ಅವರಲ್ಲೇ ಇರಿಸಿಕೊಂಡ ಶೆಟ್ಟರು ಈಗ ಜಮೀನು ತಮಗೇ ಸೇರಿದ್ದೆಂದು ತಕರಾರು ಮಾಡುತ್ತಿದ್ದಾರೆ. ಶೆಟ್ಟರು ಅನ್ಯಾಯ ಮಾಡುತ್ತಿದ್ದಾರೆಂದು ತನ್ನಲ್ಲಿಗೆ ಬಂದನೆಂದೂ, ಚನ್ಯಾನಾಯ್ಕನ ಕಷ್ಟಕ್ಕೆ ತಾವೇ ದಾರಿ ತೋರಿಸುವಿರೆಂದು ಅವನನ್ನು ವಕೀಲರಲ್ಲಿಗೆ ಕರೆತಂದೆನೆಂದೂ, ಇನ್ನು ಅವನ ಬಾಳು ಭವಿಷ್ಯ ವಕೀಲರ ಕೈಲಿದೆಯೆಂದೂ ಶಾನುಭೋಗರು ನಿವೇದಿಸಿಕೊಳ್ಳುತ್ತಾರೆ.
ಶಾನುಭೋಗರ ವಿಚಾರದಲ್ಲಿ ವಕೀಲರಿಗೆ ತುಂಬ ವಿಶ್ವಾಸ. ಚನ್ಯಾನಾಯ್ಕನನ್ನೊಮ್ಮೆ ನೋಡುತ್ತಾರೆ. ಕುಟುಂಬದ ಎಲ್ಲರ ನಿಷ್ಕಪಟ ಹಾಗೂ ದೈನ್ಯತೆಯ ನೋಟ ಚನ್ಯಾನಾಯ್ಕನ ಬಗ್ಗೆ ವಕೀಲರಲ್ಲಿ ಅನುಕಂಪ ಮೂಡಿಸುತ್ತದೆ. ನ್ಯಾಯಾಲಯದ ಕಲಾಪಗಳು ಪ್ರಾರಂಭವಾಗುವ ಸಮಯವಾದ್ದರಿಂದ ಭೋಜನ ವಿರಾಮದ ವೇಳೆಯಲ್ಲಿ ವಿಷಯವನ್ನು ಚರ್ಚಿಸುವುದಾಗಿ ಸೂಚಿಸಿ ನ್ಯಾಯಾಲಯದ ಕಡೆ ಹೊರಡುತ್ತಾರೆ. ಹೊರಡುವ ಮುನ್ನ ಚನ್ಯಾನಾಯ್ಕನ ಕೈಗೆ 2 ರೂಪಾಯಿ ಕೊಟ್ಟು ಕಾಫಿ ಕುಡಿದು ಬರಲು ತಿಳಿಸುತ್ತಾರೆ. ಬರೀ 2 ರೂಪಾಯಿ? 2 ರೂಪಾಯಿನ ಕಿಮ್ಮತ್ತು ಎಷ್ಟೆಂದು ನಾಯ್ಕನಿಗೆ ತಿಳಿದಿರುತ್ತದೆ. ಅವನ ಕುಟುಂಬದ ಎಲ್ಲರಿಗೂ ಎರಡೆರಡು ಖಾಲಿ ದೋಸೆ ಹಾಗೂ ಅರ್ಧ ಕಪ್ಪು ಕಾಫಿ ಕೊಳ್ಳುವಷ್ಟಕ್ಕೆ 2 ರೂಪಾಯಿ ಸಾಕಾಗುತ್ತದೆ. ಕೆಲ ಕ್ಷಣಗಳ ನೋಟದಲ್ಲೇ ಚನ್ಯಾನಾಯ್ಕನ ಪರಿಸ್ಥಿತಿಯನ್ನು ಅರಿತಿದ್ದ ವಕೀಲರು ಮೊದಲು ಅವನ ಹಸಿದ ಹೊಟ್ಟೆಗೆ ಸಾಂತ್ವನ ಕೊಡುವ ಪ್ರಯತ್ನ, ನಂತರ ಅವನ ಭವಿಷ್ಯದ ಬಗ್ಗೆ ಆಗಬೇಕಾದ ವ್ಯವಸ್ಥೆ. 2 ರೂಪಾಯಿ ಪಡೆದ ಚನ್ಯಾನಾಯ್ಕ ವಕೀಲರ ಉದಾರತೆಗೆ ಮನದಲ್ಲೇ ವಂದಿಸುತ್ತಾನೆ. ಶಾನುಭೋಗರೇ, ನಿಮಗೂ ತಿಳಿದಿರುವ ಹಾಗೆ ಕೇಶವಶೆಟ್ಟರು ನನಗೂ ಆತ್ಮೀಯರೇ. ನ್ಯಾಯಾಲಯದ ಕ್ಯಾಂಟೀನ್ನಲ್ಲೇ ಉಪಹಾರ ಮುಗಿಸಿದ್ದ ವಕೀಲರು ಚನ್ಯಾನಾಯ್ಕನ ವಿಷಯ ಪ್ರಸ್ತಾಪಿಸುತ್ತಾರೆ. ಇದೇನೂ ದೊಡ್ಡ ವಿಚಾರವಲ್ಲವೆಂದು ಇಂತಹ ಸಂದರ್ಭಗಳನ್ನು ಸಾಕಷ್ಟು ಎದುರಿಸಿರುವ ಶಾನುಭೋಗರು, ನಿಮ್ಮ ವೃತ್ತಿಯಲ್ಲಿ ಇಂತಹದ್ದು ಇದ್ದದ್ದೇ ಅಲ್ಲವೇ ಸ್ವಾಮಿ ಎಂದು ಹಗುರವಾಗಿ ಮನವಿ ಮಾಡುತ್ತಾರೆ. ವಕೀಲರಿಗೂ ಗೊತ್ತು ವೃತ್ತಿಧರ್ಮದಲ್ಲಿ ಸ್ನೇಹ, ಸಂಬಂಧ, ಆತ್ಮೀಯತೆಗಳಿಗೆ ಆಸ್ಪದವಿಲ್ಲವೆಂದು. ವಕೀಲರ ಸಲಹೆಯಂತೆ ನೋಟಿಸು ಜಾರಿ ಮಾಡುವುದಾಗಿ ತೀರ್ಮಾನವಾಗುತ್ತದೆ. ಅಂತೆಯೇ ಶಾನುಭೋಗರ ನೆರವಿನಿಂದ ಚನ್ಯಾನಾಯ್ಕ ಕೊಟ್ಟ ಮಾಹಿತಿ ದಾಖಲೆಗಳಿಂದ ನೋಟಿಸು ಜಾರಿಗೊಳಿಸಲಾಗುತ್ತದೆ. ವಕೀಲರ ಮನಸ್ಸಿನಲ್ಲಿ, ಕಾಯಕದಲ್ಲಿ ವೈಯಕ್ತಿಕ ಸಂಬಂಧಗಳು ಹಾಗೂ ಆತ್ಮೀಯತೆಯ ಮೇಲೆ ವೃತ್ತಿಧರ್ಮ ಮೆರೆಯುತ್ತದೆ. ವಕೀಲರೇನೋ ಆತ್ಮೀಯರ ಮೇಲೆ ನೋಟಿಸು ಜಾರಿಗೊಳಿಸಿ ವೃತ್ತಿಧರ್ಮ ಮೆರೆಸಿದ್ದರು.
ಹಾಗೆಯೇ ಕೇಶವ ಶೆಟ್ಟರೂ ಅವರ ವೃತ್ತಿಧರ್ಮವೆಂದು ಅವರದೇ ಸರಿಯೆಂದು ಪಟ್ಟು ಹಿಡಿದರೆ ಹಲವು ವರ್ಷ ನ್ಯಾಯಾಲಯದ ಕಟಕಟೆ ಹತ್ತಿ ಇಳಿಯುವ ವೇಳೆಗೆ ಚನ್ಯಾನಾಯ್ಕನ ಬದುಕು ನಡೆಯುವುದಾದರೂ ಹೇಗೆ? ಈ ಸಮಸ್ಯೆಗೆ ಪರಿಹಾರ ಯಾರ ಕೈಯಲ್ಲೂ ಇಲ್ಲದ ಕಾರಣ ಪರಿಸ್ಥಿತಿ ಬಂದಂತೆ ನಡೆಯಬೇಕಷ್ಟೆ. ಕೇಶವ ಶೆಟ್ಟರೂ ತಿಳುವಳಿಕೆಯಿಲ್ಲದ ಕಮ್ಮಿ ಕುಳಾಯಿ ಏನಲ್ಲ. ವ್ಯವಹಾರಸ್ಥರೇ. ಅವರ ವೃತ್ತಿಯಲ್ಲಿ ಧರ್ಮದ ಭಾಗ ಎಷ್ಟಿತ್ತೆಂದು ಅವರಿಗೂ ಚೆನ್ನಾಗಿ ತಿಳಿದಿತ್ತು. ಅಂತೆಯೇ ವೃತ್ತಿಧರ್ಮವೆಂದು ಹಠ ಮಾಡದೆ ವಕೀಲರ ಜೊತೆಗಿದ್ದ ಆತ್ಮೀಯತೆಗೆ ಮೊರೆ ಹೋಗಿದ್ದರು. ನೋಟೀಸು ಜಾರಿಯಾದ ಕೆಲ ದಿನಗಳಲ್ಲೇ ವಕೀಲ ಅನಂತಯ್ಯನವರನ್ನು ಭೇಟಿ ಮಾಡಿದ್ದರು. ನನಗೇ ನೋಟೀಸು ಕಳಿಸಿದಿರಲ್ಲ ದೇವ್ರು, ಹೇಳಿ ಕಳಿಸಿದ್ದಿದ್ರೆ ನಾನೇ ಬರುತ್ತಿದ್ದೆ. ತಮ್ಮದೇ ಆದ ಧಾಟಿಯಲ್ಲಿ ಶೆಟ್ಟರು ವಕೀಲರ ನಿರ್ಧಾರ ಸರಿಯಲ್ಲವೇನೋ ಎಂಬಂತೆ ಛೇಡಿಸಿದ್ದರು. ಶೆಟ್ಟರ ಛೇಡಿಕೆಗೆ ಗಮನ ಕೊಡದ ವಕೀಲರು ನೇರ ವ್ಯವಹಾರಕ್ಕೆ ಇಳಿದಿದ್ದರು. ಶೆಟ್ಟರೇ, ಕಾಫಿ ಟೀ ತಗೋತೀರೋ ಇಲ್ಲ ಬೇಸಿಗೆಗೆ ತಂಪಾಗಿ ಮಜ್ಜಿಗೆ ತರಿಸಲೋ? ಉತ್ತರಕ್ಕೆ ಕಾಯದೆ ಹುಡುಗನಿಗೆ ಎರಡು ಲೋಟ ತಂಪಾದ ಮಜ್ಜಿಗೆ ತರಲು ಆದೇಶಿಸಿದ್ದರು. ಶೆಟ್ಟರೇ, ದೇವರು ನಿಮಗೇನು ಕಡಿಮೆ ಮಾಡಿದ್ದಾನೆ? ಪಾಪ ಚನ್ಯಾನಾಯ್ಕ ಬಡವ. ನಿಮ್ಮ ವೃತ್ತಿಧರ್ಮದಂತೆ ನಿಮ್ಮ ಅಸಲು ಕೇಳಿ, ನ್ಯಾಯವಾದ ಬಡ್ಡಿಯೂ ತೆಗೆದುಕೊಳ್ಳಿ. ಆದರೆ ಅವನ ಜಮೀನು ಬಿಟ್ಟುಕೊಡಿ. ಕಷ್ಟಪಟ್ಟು ದುಡಿದು ತೀರಿಸುತ್ತಾನೆ. ನನ್ನ ಮಾತು ನಿಮಗೆ ವೇದ್ಯವಲ್ಲದಿದ್ದರೆ ಬಿಡಿ, ದೇವರ ಇಚ್ಛೆಯಂತೆ ಆಗುತ್ತದೆ. ನಯವಾದ ಮಾತಿನಿಂದ ಇಬ್ಬರಿಗೂ ನ್ಯಾಯ ದೊರಕಿಸುವ ಪ್ರಯತ್ನ ಮಾಡುತ್ತಾರೆ. ವಕೀಲರ ಮಾತಿಗೆ ಶೆಟ್ಟರು ತಲೆಬಾಗುತ್ತಾರೆ. ವಕೀಲರ ಮಾತಿಗೆ ಕಟ್ಟುಬಿದ್ದು ಅಳೆದು ಸುರಿದು ಮಾಡಿ ವಕೀಲರೊಂದಿಗೆ ಒಪ್ಪಂದಕ್ಕೆ ಮುಂದಾಗುತ್ತಾರೆ. ಅವರ ವ್ಯವಹಾರ ಬುದ್ಧಿ, ಸಮಯೋಚಿತ ತಿಳುವಳಿಕೆ ವಕೀಲರೊಂದಿಗೆ ಒಪ್ಪಂದ ಮಾಡಿಕೊಳ್ಳುವುದೇ ಲಾಭದಾಯಕವೆಂದು ಒಪ್ಪುತ್ತದೆ.
ಅಸಲು ಹಣವನ್ನು 6 ತಿಂಗಳಿಗೊಂದರಂತೆ 50 ರೂಪಾಯಿಯ ಮೂರು ಕಂತುಗಳಲ್ಲಿ ಚನ್ಯಾನಾಯಕ ತೀರಿಸುವುದೆಂದೂ, ಅಲ್ಲದೆ ಧರ್ಮದ ಬಡ್ಡಿಯೆಂದು ಇನ್ನೂ 50 ರೂಪಾಯಿಯ ನಾಲ್ಕನೆಯ ಕಂತನ್ನು ಚನ್ಯಾನಾಯಕ ಕಟ್ಟುವುದೆಂದೂ. ಶೆಟ್ಟರು ಚನ್ಯಾನಾಯ್ಕನ ಜಮೀನನ್ನು ಕೂಡಲೇ ಬಿಟ್ಟುಕೊಡುವುದಾಗಿಯೂ ತೀರ್ಮಾನವಾಯಿತು. ಮೊದಲ ಕಂತಾಗಿ ಕೂಡಲೇ 50 ರೂಪಾಯಿ ಚನ್ಯಾನಾಯಕ ಕೊಡುವುದಾಗಿ ಒಪ್ಪಿಸಿ ಕೂಡಲೇ ಒಪ್ಪಂದದ ಪತ್ರವನ್ನು ತಯಾರಿಸಿ. ಶಾನುಭೋಗರ ಸಾಕ್ಷಿಯೊಂದಿಗೆ ಶೆಟ್ಟರ ಸಹಿ, ಚನ್ಯಾನಾಯಕನ ಹೆಬ್ಬೆರಳ ಗುರುತು ಹಾಕಿಸುತ್ತಾರೆ. ಮೊದಲ ಕಂತಿಗಾಗಿ 50 ರೂಪಾಯಿಗಳನ್ನು ಚನ್ಯಾನಾಯಕ ಎಲ್ಲಿಂದ ತರುತ್ತಾನೆ? ವಕೀಲರೇ ಅದನ್ನೂ ತಮ್ಮ ಜೇಬಿನಿಂದ ಕೊಡುತ್ತಾರೆ. ಅವರೇ ಆಗಾಗ ಹೇಳುವಂತೆ, ಇನ್ಯಾರಿಂದಲೋ ಭಗವಂತ ನನಗೆ ಹೆಚ್ಚಿಗೆ ಕೊಡಿಸಿರುತ್ತಾನೆ. ಅದನ್ನು ಈ ರೀತಿ ವಿನಿಯೋಗಿಸಿದರೆ ನನಗೂ ಸ್ವಲ್ಪ ಪುಣ್ಯ ಬಂದೀತು. ಮತ್ತೊಮ್ಮೆ ವಕೀಲರ ಹೃದಯದಲ್ಲಿ, ಮಾತಿನಲ್ಲಿ ಹಾಗೂ ಕೃತಿಯಲ್ಲಿ ಮಾನವೀಯತೆ ಮೆರೆಯುತ್ತದೆ. ವಕೀಲರು ಏನೇನು ಮಾಡಿದರೆಂದು ತಿಳಿಯದೆ, ಒಟ್ಟಾರೆ ತನ್ನ ಸಮಸ್ಯೆಗೆ ಪರಿಹಾರ ಕೊಡಿಸಿದ ವಕೀಲರಿಗೂ, ಅವರಲ್ಲಿಗೆ ಕರೆತಂದ ಶಾನುಭೋಗರಿಗೂ ಮನಸಾರೆ ಕೈಯಾರೆ ವಂದಿಸಿ ಚನ್ಯಾನಾಯಕ ಋಣಭಾರ ಹೊತ್ತು ತನ್ನ ಹಳ್ಳಿಗೆ ಹಿಂದಿರುಗುತ್ತಾನೆ. ಹೊರಡುವ ಮುನ್ನ ಈ ಋಣಭಾರ ತೀರಿಸುವುದು ಹೇಗೆಂದು ತಿಳಿಯದೆಂದು ಸಂಕೋಚದಿಂದ ಕಣ್ಣಂಚಿನ ನೀರು ಒರೆಸಿಕೊಳ್ಳುತ್ತಾ ತನ್ನ ಹಳ್ಳಿಯ ಕಡೆ ನಡೆಯುತ್ತಾನೆ. ವಕೀಲರು ಇಡೀ ಒಂದು ಕುಟುಂಬದ ಜೀವನದ ದಾರಿ ಸುಗಮ ಮಾಡಿಕೊಟ್ಟ ತೃಪ್ತಿಯೊಂದಿಗೆ ಮತ್ತೊಬ್ಬ ಕಕ್ಷಿದಾರನ ಕಡತದ ಕಡೆ ಗಮನ ಹರಿಸುತ್ತಾರೆ. ವರ್ಷಗಳು ಉರುಳುತ್ತವೆ. ಚನ್ಯಾನಾಯಕನಂಥವರು ವಕೀಲರ ವೃತ್ತಿಜೀವನದಲ್ಲಿ ನೂರಾರು ಸಾವಿರಾರು ಮಂದಿ ಬಂದು ಹೋಗುತ್ತಾರೆ. ನೆನಪಿನ ಹಾಳೆ ಹಳತಾಗಿ ಮಾಸುತ್ತಾ ಹೋಗುತ್ತದೆ. ಮೈಸೂರಿನಿಂದ ಹಾಸನಕ್ಕೆ ಮುಂಜಾನೆ 5ಕ್ಕೆ ಬರುವ ಪ್ಯಾಸೆಂಜರ್ ರೈಲು ಇಂದೂ ಎಂದಿನಂತೆಯೇ ಬರುತ್ತದೆ. ಆದರೆ ತನ್ನೊಂದಿಗೆ ಚನ್ಯಾನಾಯಕ ತಂದಿದ್ದ ಲಾಯರ್ ಫೀಸ್ನ ಮೂಟೆಯನ್ನೂ ತಂದಿರುತ್ತದೆ.
ತುಂಬಿದ ಮೂಟೆಯನ್ನು ಬೆನ್ನ ಮೇಲೆ ಹೊತ್ತು ಚನ್ಯಾನಾಯಕ ಬೆಳಗಿನ ತಂಗಾಳಿ ಸೇವಿಸುತ್ತಾ ವಕೀಲರ ಮನೆಯ ಕಡೆ ನಡೆಯುತ್ತಾನೆ. ಹೊತ್ತಿದ್ದ ಭಾರ ಅವನ ಬೆನ್ನು ಬಾಗಿಸಿರುತ್ತದೆ. ತಂಗಾಳಿಯಲ್ಲೂ ಬೆವರುತ್ತಿದ್ದ ಚನ್ಯಾನಾಯ್ಕ ವಕೀಲರ ಮನೆಯ ಗೇಟಿನ ಮುಂದೆ ಹೊತ್ತಿದ್ದ ಮೂಟೆಯನ್ನು ಇಳಿಸಿ ಗೇಟು ದಾಟಿ ಕರೆಗಂಟೆಯ ಗುಂಡಿಯನ್ನೊತ್ತುತ್ತಾನೆ. ಆಗಲೇ ಎದ್ದು ನಿತ್ಯಕರ್ಮಗಳಲ್ಲಿ ತೊಡಗಿದ್ದ ವಕೀಲರು ಬಂದು ಬಾಗಿಲು ತೆಗೆಯುತ್ತಾರೆ. ಬಂದವನ ಪರಿಚಯ ಸಿಗದೆ ಏನೆಂದು ವಿಚಾರಿಸುತ್ತಾರೆ. ಚನ್ಯಾನಾಯ್ಕ ತನ್ನ ಪರಿಚಯ ತಿಳಿಸಲು ಹಳೆಯ ಕತೆಯನ್ನು ನೆನಪಿಸುತ್ತಾನೆ. ವಕೀಲರಿಗೆ ನೆನಪು ಮರುಕಳಿಸುತ್ತದೆ. ಚನ್ಯಾನಾಯ್ಕನ ಚಹರೆ ಗುರ್ತು ಹತ್ತುತ್ತದೆ. ಏನೋ ಚನ್ಯಾ, ಹೇಗಿದ್ದೀಯೋ? ನಿನ್ನ ಕಷ್ಟ ತೀರಿತೋ ಹೇಗೆ? ಈ ಚಳಿಯಲ್ಲಿ ಬೆಳಿಗ್ಗೆಯೇ ಏನೋ ಹೊತ್ತು ತಂದಿದ್ದೀಯಾ? ಕೂತ್ಕೊ, ಬಿಸಿ ಬಿಸಿ ಕಾಫಿ ಕುಡಿ, ಆಮೇಲೆ ಮಾತು ಎಂದು ಆಪ್ಯಾಯತೆಯಿಂದ ವಿಚಾರಿಸುತ್ತಾರೆ. ಬುದ್ಧಿ, ನಿಮ್ಮ ಉಪಕಾರ ತೀರಿಸ್ಲಾರೆ. ನನ್ನ ಜೀವನ ಉದ್ಧಾರ ಮಾಡಿದ್ರಿ. ಏನೋ ಕೈಲಾದ್ದು, ನನಗೆ ತೋಚಿದ್ದು ತಂದಿದ್ದೀನಿ. ಒಪ್ಪಿಸ್ಕೋಬೇಕು. ನಾಲ್ಕು ತೆಂಗಿನ ಸಸಿ ತಂದಿದ್ದೀನಿ. ನಿಮ್ಮ ಅಂಗಳದಾಗೆ ನಾನೇ ಗುಂಡಿ ತೋಡಿ ಗಿಡ ನೆಡೋಣ ಅಂತ ಬಂದೆ. ನಿಮ್ಮನೆ ಹಾರೆ ಕೊಡಿ ಸಾಕು. ವರ್ಷಗಳ ಹಿಂದೆ ಕೊಡಬೇಕಾಗಿದ್ದ ವಕೀಲರ ಸಾಲ ಹಾಗೂ ಸಂಭಾವನೆಯ ಬೆಲೆ ಎಷ್ಟೆಂದು ತಿಳಿಯದೆ ತನಗೆ ತೋಚಿದ್ದನ್ನು ತಂದು ತನ್ನ ಮುಗ್ಧತೆಯನ್ನು ಪ್ರದರ್ಶಿಸುತ್ತಾನೆ. ಕೊಟ್ಟದ್ದನ್ನೇ ಮರೆಯುವ ಸಮಾಜದಲ್ಲಿ ಚನ್ಯಾನಾಯ್ಕನಂಥವರು ಇರುವುದರಿಂದಲೇ ಇನ್ನೂ ಮಳೆ ಬೆಳೆ ಆಗುತ್ತಿರುವುದೆಂಬ ನಂಬಿಕೆಗೆ ಇನ್ನಷ್ಟು ಪುಷ್ಟಿ ದೊರಕುತ್ತದೆ. ಮನದೊಳಗೇ ಕೃತಜ್ಞತೆ ಸಲ್ಲಿಸುತ್ತಾ ವಕೀಲರು ಮನೆಯೊಳಗಿಂದ ಹಾರೆ ತಂದು ಕೊಡುತ್ತಾರೆ. ಚನ್ಯಾನಾಯಕ ಸಂಜೆಯೊಳಗಾಗಿ ನಾಲ್ಕೂ ತೆಂಗಿನ ಸಸಿಗಳನ್ನು ನೆಟ್ಟು ನೀರು ಹಾಕಿ ಇನ್ನೊಮ್ಮೆ ವಕೀಲರಿಗೆ ನಮಿಸಿ ಹಿಂದಿರುಗುತ್ತಾನೆ. ಮೇಲ್ನೋಟಕ್ಕೆ ತುಚ್ಛನಾಗಿದ್ದ ಚನ್ಯಾನಾಯ್ಕ ಸುಸಂಸ್ಕೃತಿಯ ಪ್ರತೀಕವಾಗುತ್ತಾನೆ. ವಕೀಲರೇ ಖುದ್ದಾಗಿ ಚನ್ಯಾನಾಯ್ಕನಿಗೆ ತಿಂಡಿ ಊಟ ಹಾಕಿಸಿ ಉಪಚರಿಸಿ ಕಳುಹಿಸುತ್ತಾರೆ. ವರ್ಷಗಳು ಉರುಳುತ್ತವೆ.
ಈಗ ವಯೋವೃದ್ಧರಾಗಿರುವ ವಕೀಲರು ತಮ್ಮ ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಚನ್ಯಾನಾಯ್ಕ 3 ದಶಕಗಳಿಗೂ ಹೆಚ್ಚಾಗಿ ವಕೀಲರ ಫೀಸು ಕಟ್ಟುತ್ತಲೇ ಇದ್ದಾನೆ. ವಕೀಲರಿಗೆ ಸಲ್ಲಬೇಕಾಗಿದ್ದಕ್ಕಿಂತ 100 ಪಾಲು ಹೆಚ್ಚಾಗಿ ಸಂದಾಯವಾಗಿದೆ. ವಕೀಲರು ಚನ್ಯಾನಾಯ್ಕನ ಋಣಭಾರ ತೀರಿಸಲು ಅವಕಾಶ ಸಿಕ್ಕಾಗೆಲ್ಲ ತಮ್ಮ ಆತ್ಮೀಯರಿಗೆ ಬೆಳೆದು ನಿಂತ ತೆಂಗಿನ ಮರಗಳನ್ನು ತೋರಿಸುತ್ತಾ, ಚನ್ಯಾನಾಯ್ಕನನ್ನು ನೆನೆಯುತ್ತಾ ಒಬ್ಬ ವಕೀಲ ಹಾಗೂ ಅವನ ಕಕ್ಷಿದಾರನ ಸಂಬಂಧವನ್ನು ಮೆರೆಸುತ್ತಾರೆ. ಪ್ರಶ್ನೆ: ವಕೀಲರು ಮತ್ತು ಚನ್ಯಾನಾಯ್ಕ ಇವರಿಬ್ಬರ ನಡವಳಿಕೆಯಲ್ಲಿ ಯಾರದು ಹೆಚ್ಚಿನದು ಮತ್ತು ಯಾಕೆ? ಧನ್ಯವಾದಗಳು.